ಸರಿಯಾದ ನಾವು ನಾವತಿಗೆ ಬೆಂಬಲ ಕೊಡಬೇಕು ರಾಜಕಾರಣ ಮಾಡಕ್ ಬೇಡ ಚುನಾವಣೆಗಳು ಬಂದಾಗ ಬೇರೆ ಹುಡುಗಿರ್ತಕ್ಕಂಥದ್ದು ಆದ್ರೆ ಇವತ್ತಿನ ಈ ರೀತಿಯ ಕಾರ್ಯಕ್ರಮದಿಂದ ಸಾಧನೆಯನ್ನು ಮಾಡ್ತೀವಿ ಏನ್ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಇದು ನನ್ನ ಮನಸ್ಸುಗೂ ನೋವಾಗಿದೆ ಸ್ಥಳೀಯವಾಗಿ ಅಭಿಪ್ರಾಯ ಪಡೆದಿಲ್ಲ ನಮ್ಮ ನಾಯಕರು ಮಾತಾಡ್ತೀವಿ ಮೊದ್ಲು ನಾವು ಅವ್ರ ಜೊತೆ ಮಾತಾಡಿ ಅವ್ರ ಜೊತೆ ಮಾತಾಡ್ತೀವಿ ನಮ್ಮ ಕೋರ್ಟ್ ಕ್ಲೀತೀದಿಂದ ನಮ್ಮ ನಾಯಕರು ಕೈಲೂ ಕೂಡ ಮಾತಾಡ್ತೀವಿ ಅವ್ರನ್ನು ಕೂಡ ಒಪ್ಪಿಸ್ಬೇಕು ಅವ್ರನ್ನ ಒಪ್ಪಬೇಕು ಜನಗಳ ಜನಿಪ್ರೆ ಶಿವಕುಮಾರ್ ಪಶ್ಚಾಪ ಕೊಡೋದ್ ಯಾವುದೋ ಮಾಡಬಾರ್ದಂತ ಒಂದು ಅಕ್ಷಮ ಅಪರಾಧ ಮಾಡಿ ಎಲ್ಲರನ್ನ ರಕ್ಷಣೆ ಮಾಡಿ ಈ ನಾಡಿನ ಜನರ ನಂಬಿಕೆ ವಿಶ್ವಾಸ ದ್ರೋಹ ಮಾಡದಂತ ಒಬ್ಬ ವ್ಯಕ್ತಿಯನ್ನು ಮುಖ್ಯಮಂತ್ರಿ ಆಗಿ ಕುಣಿಸೋಕ್ಕೆ ನೀವು ರಕ್ಷಣೆಯನ್ನು ಕೊಟ್ಟಿರ್ಮಾನ್ಯ ಶಿವಕುಮಾರ್ ಅವರೇ ನಮ್ಮ ಹೋರಾಟ ಏನಿದ್ರು ಭ್ರಷ್ಟ ಅಧಿಕಾರ ದಾಹದಿಂದ ಕುಣಿದು ಕುರ್ಪಡಿಸ್ತಾ ಅಕ್ಕ ಮಕ್ಕಳ ಬಗ್ಗೆ ನಮ್ಮ ಹೋರಾಟನೇ ಹೊರತು ಕಾಂಗ್ರೆಸ್ ಎಲ್ಲ ತಿಂಗಳಲ್ಲೂ ಕಾಂಗ್ರೆಸ್ ಅನ್ನುವಂತ ಮಸೂದನ್ನ ಇಲ್ಲದಂತೆ ಅಪ್ಪ ಮಕ್ಕಳು ಸರಿ ಮಾಡ್ಬೇಕು ನನ್ನ ಯಡಿಯೂರಪ್ಪ ಅಂದ್ರೆ ನಾಗರ ಹಾವಿನ ಅವರೇ ಹನ್ನೆರಡು ವರ್ಷ ಆಯಿತಂತೆ ಕುಮಾರಸ್ವಾಮಿ ಅವರ ರೋಷಕ್ಕೆ ನಾಗರ ಹಾವಿಗಿಂತಲೂ ಹೆಚ್ಚು ದುರ್ಯೋಧನ ಅವರ ಮನದೇವರಾಗಿರ್ಬೇಕು ಯಾಕಂದ್ರೆ ದುರ್ಯೋಧನನ ಕುರಿತಪಾತ ಆತನ ಲಾಂಛನ ನಾಗರ ಹಾವು ವಿನಾಶವೇ ದುರ್ಯೋಧನನ ಸಂಕಲ್ಪ ಅದೇ ರೀತಿ ಕುಮಾರಸ್ವಾಮಿ ಅವರಿಗೂ ಕೂಡ ವಿನಾಶ ಕೋರನ ಬಾಯಲ್ಲಿ ಇತಿಹಾಸ ಮಂತ್ರಗಳನ್ನು ಕೇಳುವಂತಹದ್ದು ಕೊಳ್ಳಿ ದೇವ ಭಗವದ್ಗೀತೆಯನ್ನು ಕಟ್ಟಿಸಿದಂತೆ ನನ್ನ ಸ್ಪಷ್ಟವಾದಂತಹ ಮಾತು ಕುಮಾರಸ್ವಾಮಿ ಅವರ ಚರಿತ್ರೆಯೇ ಹಾಗೆ ಸ್ವಾಮಿ ನಂಬಿದವ್ರನ್ನ ಮುಗಿಸುವಂತಹದ್ದು ಸಂದರ್ಭಕ್ಕೊಂದು ಬಣ್ಣ ಬದಲಾಯಿಸುವ ಈ ನವೀನ ಸಾಂದರ್ಭಿಕ ಶಿಶುವನ ಪಿತೃರಿಯೇ ಪಿತೃರಾಜ್ಯ ಆಸ್ತಿ ಹೇಳೋಕ್ಕೆ ನಿಮ್ಮನ್ನ ಮುಖ್ಯಮಂತ್ರಿ ಮಾಡ್ತೀವಿ ಎರಡೂವರೆ ಸಾವಿರ ಕೋಟಿ ರೂಪಾಯಿ ಸಜ್ಜ ಮಾಡಿರ ನಾಡಾರ ಮನೆ ಕರ್ಕೊಂಡು ಹೋಗ್ತಿವಿ ಅಮ್ಮ ಸಾರ ಹಿಂಗೆಲ್ಲ ನಡೀತಾವ ಅದು ಭ್ರಷ್ಟಾಚಾರ ಬರೆಯ ಅವರೇ ಮಾಡ್ಯ ಅಂತ ಅನ್ಕೋಲ್ಲ ವಿಜಯೇಂದ್ರ ಏನೇನೋ ಕರೋನಾದ ಗೆಟ್ಟು ಮಾಡ್ಯಾರ ಅದನ್ನು ತೆಗಿಲಿ ಹೊರಗೆ ಭ್ರಷ್ಟಾಚಾರ ಮಾಡಿದವ್ರೆ ಭ್ರಷ್ಟಾಚಾರ ಉಳಿದು ಹೋರಾಟ ಮಾಡಿದ್ರೆ ಅದಕ್ಕೆ ಏನು ಹಾಕಿಲ್ಲ ಮತ್ತ ಯಡಿಯೂರಪ್ಪನವ್ರಿಗೆ ಇಳಿಸ್ಲಕ್ಕೆ ಕಾಣ್ಯಾರು ವಿಜಯೇಂದ್ರ ಯಾವುದಕ್ಕೆ ಬಂದು ಭ್ರಷ್ಟಾಚಾರ ಮಾಡಿದ್ರು ವಿಜಯೇಂದ್ರ ಎಲ್ಲ ಹಸ್ತಕ್ಷೇಪ ಮಾಡ್ಯಾನ ಕರೋನಾದಾಗ ಎಷ್ಟು ಅವ್ಯವಹಾರ ಆಗಿದೆ ವರದಿ ಇದೆ ಎಚ್ ಕೆ ಪಾಟೀಲ್ರು ಅವರು ವರದಿ ಕೊಟ್ಟಾರೆ ಎಷ್ಟು ಬಡವರ ರೊಕ್ಕ ತಿಂತಾನ ಎಷ್ಟು ಬರೀ ಎಲ್ಲರೂ ತನಿಖೆ ಆಗ್ತದೆ ಭ್ರಷ್ಟಾಚಾರವೂ ದೋರಾಟು ಮಾಡ್ಲಾಕತ್ತಾರಲ್ಲ ಎಲ್ಲ ಭ್ರಷ್ಟಾಚಾರ ಉದ್ದು ತನಿಖೆ ಆಗ್ಬೇಕು ಅದು ಯಾವುದೇ ಹೇಳ್ತಾರ ಇದ್ರಲ್ಲಿ ನಾವು ವಾಲ್ಮೀಕಿ ಇದನ್ನು ತೆಗೆದುಕೊಳ್ಳಿ ಅವ್ರು ಏನು ಹೇಳ್ತಾರೆ ನಿಮ್ದು ಭವಿ ಅದರಲ್ಲಿ ಹಗರಣ ಆಗಿದೆ ತಾಂಡ ಅಭಿವೃದ್ಧಿ ನಿಗಮದಾಗ ಆಗಿದೆ ತೆಗೀನಪ್ಪ ಹಾಗಾದರೆ ಎಲ್ಲರದ್ದು ತೋ ತುಡುಗುರ್ಗೆಲ್ಲರದ ಹೊರಗೆ ಬರಲಿ ಆ ಹೈಕಮಾಂಡಕ್ಕೂ ಹೇಳ್ತೇನೆ ಇಂಥ ಭ್ರಷ್ಟ ಕುಟುಂಬವನ್ನ ಬಿ ಜೆ ಪಿ ಅಧ್ಯಕ್ಷರಾಗಿ ಮುಂದುವರಿಸಬೇಕಾ ಹಾಗಾದ್ರೆ ನರೇಂದ್ರ ಮೋದಿ ಅವರು ಇವತ್ತೇ ದೇಶದ ಜನರಿಗೆ ಏನತಾರೆ ಭ್ರಷ್ಟಾಚಾರ ನಾವು ಒಪ್ಪುವುದಿಲ್ಲ ಹತ್ರ ಅದಕ್ಕೆ ಭ್ರಷ್ಟಾಚಾರನೇ ನೆರೆ ಯಾರು ಅವರು ವಿಜೇಂದ್ರ ಅದ ವಿಜೇಂದ್ರ ಭ್ರಷ್ಟಾಚಾರ ಹೊರಗೆ ಹಾಕಲಿ ಇಪ್ಪತ್ತೈದು ರೂಪಾಯಿ ಮಾಸ್ಕ್ ಯಡಿಯೂರಪ್ಪ ನೆಡ್ ನಲ್ವತ್ತೈದು ರೂಪಾಯಿ ಮಾಸ್ಕ ಮಾಸ್ಕ್ರೋನಾದ ಎಂಟು ರೂಪಾಯಿ ಖರ್ಚು ಖರ್ಚಾ ನಾಲ್ಕುನೂರ ಎಂಬತ್ತೈದು ರೂಪಾಯಿ ಆಯ್ತು ಮಾಸ್ಕ ಉದ್ಧಾರ ಮಾಡಿದ್ರಿ ಇದು ಕರೋನದ ಹತ್ತು ಸಾವಿರ ಬೆಡ್ ಮಾಡಿ ನಂತರ ಬೆಂಗಳೂರದಲ್ಲಿ ಖರೀದಿ ಮಾಡಿದ್ರೆ ಎರಡು ಬೆಡ್ ಬರ್ತದೆ ಒಂದು ಬೆಡ್ಗೆ ಇಪ್ಪತ್ತು ಸಾವಿರ ರೂಪಾಯಿ ಬಾಡಿಗೆ ಒಂದು ಪರ್ ಡೇ ಇಟ್ಟು ಹಾಂ ಇಪ್ಪತ್ತು ಸಾವಿರ ಒಂದು ಕಾಟ ಒಂದು ಇದು ಒಂದು ಹತ್ತು ಸಲ ಎಲ್ಲ ಬರ್ತೈತೆ ಎಲ್ಲ ಎಷ್ಟು ಸಾವಿರ ಕೋಟಿ ಒಳಗೆ ನಲ್ವತ್ತು ಸಾವಿರ ಕೋಟಿ ಕೊಡೋದವರ ಐತಿ ಒಂದು ಕರೋನಾ ಯಾರು ಬದಲ ನೋಡ್ರಿ ಒಂದು ದವಾಖಾನೆ ಒಂದು ಕರೋನಾ ಪೇಷಂಟ್ ಎಂಟು ಹತ್ತು ಲಕ್ಷ ರೂಪಾಯಿ ಬಿಲ್ ಮಾಡ ಇನ್ನೂ ಹೇಳ್ತಾರೆ ಅವ್ರಿಗೆ ಆಯಾ ವಾತಾವರಣಕ್ಕೆ ಅನುಕೂಲ ಆಗ್ತದಂತ ಹೇಳಿಕೆಗಳನ್ನು ಕೊಡ್ತಾರೆ ಏ ಇವ್ರಿಗೆ ಸರ್ಕಾರ ನಡೆಸೋ ಯೋಗ್ಯತೆ ಇಲ್ಲ ಕುಮಾರಸ್ವಾಮಿಗೆ ಒಬ್ಬ ಮುಖ್ಯಮಂತ್ರಿಯಾಗಿ ಸರ್ಕಾರ ನಡೆಸುವ ಯೋಗ್ಯತೆ ಇಲ್ಲದೇ ಸುಮ್ಮನೆ ಅವ್ರ ಮೇಲೆ ಆಪಾದನೆ ಮಾಡೋದು ಗೆದ್ದರ ಮಾತ್ರ ನನ್ನಿಂದ ಸೋತ್ರ ಇನ್ನೊಬ್ಬನಿಂದ ಸಕ್ಸಸ್ಗೆಲ್ಲ ನಾನು ಕಾರಣ ಫೇಲ್ಯೂರ್ಗೆಲ್ಲ ಇನ್ನೊಬ್ಬ ಕಾರಣ ಅಂತ ಅಂದರೆ ಕುಮಾರಸ್ವಾಮಿ ಮುಳುಗ್ತಾನೆ ಕುಮಾರಸ್ವಾಮಿ ಈಗ ಕೇತಗ ನಡೀತೋ ಕಟ್ತಾ ಇದ್ರಲ್ಲ ಅದೆಲ್ಲ ದಲಿತ ಭೂಮಿ ಇದೆ ಅವನು ದಲಿತ ಭೂಮಿನ ಕಬಳಿಸಿರೋದು ಹಳೆ ಥರದ ಗೋಡೆ ಕಟ್ತಾ ಇದ್ರಲ್ಲ ಈಗ ಇಪ್ಪತ್ತಡಿ ಇಪ್ಪತ್ತು ಇಪ್ಪತ್ತೈದು ಅಡಿ ಕೋಟೆ ಕಟ್ಕೋತಾ ಇದಾರೆ ಟಿಪ್ಪು ಸುಲ್ತಾನ್ ಕೋಟೆನ ಅದು ಕುಮಾರಸ್ವಾಮಿ ಅವರು ಕಟ್ತಾರೆ ನಾನು ಈಗ ಅವ್ರಿಗೆ ನೂರ ಕ್ಷೇತ್ರ ಇದೆ ನಾನು ಮೊದಲೇ ಹೇಳಿದ್ದೆ ಕುಮಾರಸ್ವಾಮಿ ಪಕ್ಕ ಇದ್ದಾಗ ಎಲ್ಲಿ ಬೇಕಾದರೂ ಇಲ್ಲಿಂದ ಎಲ್ಲೆಲ್ಲಿ ಕೆರೆಯಲ್ಲಿ ಮೀನಿದೆ ಅಲ್ಲಲ್ಲಿ ಹೋಗ್ತಾ ಇರ್ತಾರೆ ಬಹಳ ಜನ ನೋಂದೋಗಿದ್ದಾರೆ ಇವ್ರಿಗೆ ಏನಂದ್ರೆ ಈಗ ಭದ್ರ ರಾಮನಾಗ ಹಿಡಿದ್ರು ಚನಪಾಟ್ನಕ್ಕೂ ಬಂದ್ರು ಜಿಲ್ಲೆಯಲ್ಲಿ ಯಾವ ಇಲ್ಲ ಇವ್ರಿದ್ರೆ ಅಪ್ಪ ಅಮ್ಮನ ಫೋಟೋ ಹಾಕೊಂಡು ಇಡೀ ಜಿಲ್ಲೆ ಜನ ಗುಲಾಮಗಿರಿಯಲ್ಲಿ ಇಟ್ಕೋಬೇಕು ಅಂತ ಆ ಉದ್ದೇಶ ಸನ್ಮಾನ್ಯ ಕುಮಾರಸ್ವಾಮಿ ಅವರು ಯಾವಾಗಲೂ ಗಾಳಿಯಲ್ಲಿ ಗುಂಡೊಡಿಯೋದ್ರಲ್ಲಿ ನಿಸೀಮ್ರು ಎಲ್ಲಾರತ್ರ ಆಟಾಡ್ದಂಗಿಲ್ಲ ಆಟಾಡಕ್ಕೆ ಪ್ರಯತ್ನ ಮಾಡಿದ್ರೆ ಅವೆಲ್ಲ ಫೇಲ್ಯೂರ್ ಇದುವರೆಗೂ ಬೇರೆ ಬೇರೆ ತೋರಿಸ್ತೀನಿ ತೋರಿಸ್ತೀನಿ ಬಿಚ್ಚಿಡ್ತೀನಿ ಬಿಚ್ಚಿಡ್ತೀನಿ ಅದೇನ್ ಬಿಚ್ಚಿಡ್ತೀಯಪ್ಪ ಬಿಚ್ಚಿಡು ಅದೇ ಫೈವ್ ಸ್ಟಾರ್ ಹೋಟ್ಲಲ್ಲಿ ಬಿಚ್ಚಿಡ್ತಿದಲ್ಲಪ್ಪ ಹಂಗಲ್ಲ ಬಿಚ್ಚಿಡ್ತೀನಿಂದಲ್ಲ ಅಲ್ಲೆಲ್ಲ ಅಲ್ಲಿ ಬಿಚ್ಚಿಟ್ಟಲ್ಲ ಅದೇನು ಬಿಚ್ಚಿಡ್ತೀನಿ ಅಶೋಕ್ ಬಿಚ್ಚಪ್ಪಾಂಗ್ ಇವತ್ತು ಅಂತ ನೋಡಿ ನೋಡಿದ್ವಿ ತಿಂತ ಇರೋದು ನಾನಲ್ಲ ತಿಂತ ಇರೋದು ನಾನಲ್ಲ ಬಿ ಎಂ ಎಸ್ ಇಂಜಿನಿಯರಿಂಗ್ ಟ್ರಸ್ಟ್ ಏನೊಂದು ಟ್ರಸ್ಟ್ ಇತ್ತು ಸಾವಿರದ ಒಂಬೈನೂರ ಐವತ್ನಾಲ್ಕನೇ ಸಿ ಬಡವ ಬಡ ಮಕ್ಕಳಿಗೆ ವಿದ್ಯೆ ಕೊಡಲಿಕ್ಕೆ ಬಂದಂತ ಟ್ರಸ್ಟ್ ಇವತ್ತು ಯಾರು ತಿಂತ ಇದ್ದಾರೆ ನೋಡಿ ನಾರಾಯಣಿಗೆ ಕೇಳಿ ಕಾಪಿ ಕೊಡ್ತೀನಿ ಇದೆಲ್ಲ ಯಾರ ಜೊತೆ ಕೂತ್ಕೊಂಡು ಅಸೆಂಬ್ಲಿನಲ್ಲಿ ಚರ್ಚೆ ಮುಖ್ಯಮಂತ್ರಿಯಿಂದ ಮುಖ್ಯಮಂತ್ರಿ ಕಾನೂನು ಸಚಿವರಿಂದ ಒಬ್ಬ ಉತ್ತರ ಕೊಡಲಿಲ್ಲ ಅವತ್ತು ಉತ್ತರ ಕೊಟ್ಟಂತ ವ್ಯಕ್ತಿ ಅನಾಗರಿಕವಾಗಿ ಬಳಸ್ತಂತ ಫಲ ನಾನಿದ್ಧವಾಗಿ ಕೊಡೋಣಲ್ಲ ಪರ್ಸೆಂಟೇಜ್ ಸಿಸ್ಟಮ್ ತಂದವರು ಯಾರು ಈ ರಾಜ್ಯದಲ್ಲಿ ಅದ್ ಎಂತ ಹೇಳ್ಕೊಂಡವ್ರಸೆಂಟ್ ಹತ್ತು ಪರ್ಸೆಂಟ್ ಸಿಸ್ಟಮ್ ತಂದ ಪುಣ್ಯಾತ್ಮ ಇಂದ ಕಾಂಗ್ರೆಸ್ ಸರ್ಕಾರ ಸುದೀರ್ಘವಾಗಿ ಆಡಳಿತ ನಡೆಸ್ತಾಗಲೂ ಅವ್ರಿಗೆ ಇವತ್ತೇ ಬಂದಿರಲಿಲ್ಲ ಅಧಿಕಾರಕ್ಕೆ ಬಂದ ತಕ್ಷಣ ಪರ್ಸೆಂಟೇಜ್ ಸಿಸ್ಟಮ್ ತೊಂದರೆ ಇವರು ಅದರ ಜನಕ ಇವರು ಯಾವ ರೀತಿ ನಡೆಸಿದ್ದಾರೆ ಗೊತ್ತಿದೆ ಅವತ್ತು ನಮ್ಮನ್ ಜೈಲಿಗೆ ಕಳಿಸ್ತೀವಿ ಅಂತೇಳಿ ಪಾಪ ಅವ್ರು ಜೈಲಿಗೆ ಹೋದ್ರು ಇವತ್ತು ಶಿವಕುಮಾರ್ ಅವರನ್ನ ನಾಳೆ ನಡೆದ್ರು ಜೈಲಿಗೆ ಕಳಿಸ್ತೀವಿ ಅಂತ ಏನು ಹೇಳಿಕೆ ಕೊಟ್ಟಿರಲ್ಲ ಆ ಶಿವರಾಮ್ ಬಡಾವಣೆ ಬಂಡವಾಳ ಇಲ್ವ ಈ ಸುಪ್ರೀಂ ಕೋರ್ಟ್ನಲ್ಲಿ ಇವತ್ತೇನು ಹೇಳಿದ್ದಾರೆ ಶಿವರಾಮ್ ಬಡಾವಣೆ ವಿಷಯದಲ್ಲಿ ಯಾರಾದ್ರ ಕಾರಣಕರ್ತರು ಗಾಜಿನ ಮನೆಗೆ ಕೂತಿದ್ದೀರಿ ಗಾಜಿನ ಒಳಗೆ ಎಚ್ಚರಿಕೆ ಕೊಡ್ತೀನಿ ನಿಮಗೆ ಮಾತನಾಡಬೇಕಾದ್ರೆ ಹಿಡ್ತಾ ಇರಲಿ ವಯಸ್ಸಾಗಿದೆ ವಯಸ್ಸಿಗೆ ವಯಸ್ಸಿಗೆ ತಕ್ಕನಾದಂತ ಆದಂತ ಗಾಂಧಿ ಯಾವ ಈಗಿನ ಮುಖ್ಯಮಂತ್ರಿಗಳು ಜನವರಿ ಒಂದನೇ ತಾರೀಕು ಪತ್ರ ಬರೀತಾರೆ ಇನ್ಕಮ್ ಟ್ಯಾಕ್ಸ್ ಅಧಿಕಾರಿ ಡೈರೆಕ್ಟರೇಟ್ ಶಿವಕುಮಾರ್ ಅವರ ಮೇಲೆ ತನಿಖೆ ಮಾಡಬೇಕು ಅಂತ ಹೇಳಿ ಯಾವ್ಯಾವ ರೀತಿ ರಾಜಕಾರಣ ನಡೆಯುತ್ತೆ ಅನ್ನೋದಕ್ಕೆ ಈ ವಿದ್ಯುತ್ ಶಕ್ತಿ ಖರೀದಿ ಮಾಡಿದ್ರ ಮುಖ್ಯಮಂತ್ರಿಗಳು ಇದ್ದಾಗ ಶಿವಕುಮಾರ್ ಗಿಣಿಗಿರದಂಗೆ ಹೇಳಿ ಲೂಟಿ ಹೊಡೆದಿದ್ದಾರೆ ವಿದ್ಯುತ್ ಶಕ್ತಿ ಕರೀದಿ ನೀವ್ ವಿದ್ಯುತ್ ಶಕ್ತಿ ಸಚಿವರು ಈ ರಾಜ್ಯದ ಜನತೆಯ ದುಡ್ಡನ್ನ ಲೂಟಿ ಹೊಡೆದಿರ್ತಕ್ಕ ಪ್ರಕರಣದ ಬಗ್ಗೆ ಸತ್ಯಾಂಶ ಹೊರ ಅಂತ ಹೇಳಿದೆ ಅವರು ಅವ್ರನ್ನ ಕಾಪಾಡಲಿಕ್ಕೆ ಪಾಪ ಡಿ ಕೆ ಶಿವಕುಮಾರ್ ಇವರು ಈಗ ಅವರು ಹತ್ತು ತಿಂಗಳಿಂದ ಸರ್ಕಾರ ನಡೆಯಲಿ ಬಿಜೆಪಿ ಅವರು ಇಪ್ಪತ್ತೈದು ಕೋಟಿ ಮೂರು ಏನ್ ಬಹುದು ಮನೆ ಒಳಗೆ ಇವ್ರದೇನೋ ಪ್ರಾಣಿಗೆ ಬಿಡುಗಡೆ ಮಾಡಿದ್ರೆ ಕರಪ್ಷನ್ ಫ್ರೀ ಗೌರ್ಮೆಂಟ್ ಕೊಡ್ತಾರೆ ಎಲ್ಲಿಂದ ಬಂದಿದ್ರೆ ಇವರಿಗೆ ಕಾಂಗ್ರೆಸ್ ಜೆ ಡಿ ಎಸ್ ಎಂಎಲ್ ಎಗಳ ಮೇಲೆ ಆಮಿಷ ಉಂಟು ಇಪ್ಪತ್ತೈದು ಕೋಟಿ ಮೂವತ್ತೈದು ಕೋಟಿ ದುಡ್ಡು ಕೊಡ್ತೀವಿ ಬನ್ನಿ ರಾಜೀನಾಮೆ ಕೊಡ್ತಾರಂತ ಕರೀತಾರಲ್ಲ ಯಾವ ಬಂದರು ಏನು ನರೇಂದ್ರ ಮೋದಿ ಅವರು ಚಾಯನ್ನ ಮಾರಾಟ ಮಾಡಿ ಈ ದೇಶದವರಿಗೆ ಅವ್ರ ಕಾರ್ಯಕ್ರಮ ದುಡ್ಡು ಕೊಡ್ತಾರಲ್ಲ ಬಿ ಜೆ ಪಿ ಅವರಿಗೆ ಅದ್ಯಾವ ಗಡಿ ಲೂಟಿ ಮಾಡಿದ್ರು ಅವ್ರು ನೆನ್ನೆ ಇದೆಲ್ಲ ಭಾಷಣ ಆ ಮುಂಚೆ ಕುಮಾರ್ ನಗರದ ಕಮಿಷನ್ ನೋಡ್ತಾರೆ ಚುನಾವಣೆ ನಡೆಸದಂತೆ ಎರಡು ಆ ಕಮಿಷನ್ ಪದ್ಧತಿ ಪ್ರಾರಂಭ ಮಾಡಬೇಕು ನೀವುಗಳು ಮಾಡುದು ಲೂಟಿ ಮಾಡಿದ್ರೆ ಬಿಜೆಪಿ ಸರ್ಕಾರ ಆಡಿಸಿ ಬಂದಾಗ ನಿಮಿಷದಲ್ಲಿ ನರೇಂದ್ರ ಮೋದಿ ಈ ದಿನ ವೈದ್ಯರ ಮಂತ್ರಿಗಳು ನಾಲ್ಕು ಜನ ಮಂತ್ರಿಗಳು